ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಾರ್ಟಿಗೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ.
ಹೌದು ವೀಕ್ಷಕರೇ, Chitradurga ಲೋಕಸಭಾ ಕ್ಷೇತ್ರದ
ನಮ್ಮ ಪಕ್ಷ ಎರಡೂ ಪಕ್ಷದ ಕಾರ್ಯಕರ್ತರಂದ್ರೆ ಯುದ್ಧ ಮಾಡುವಂತ ಸೈನಿಕರಿದ್ದಂಗೆ. ಸೈನಿಕರು ಯಾವ ರೀತಿ ಗಡಿಯಲ್ಲಿ ಯುದ್ಧ ಮಾಡ್ತಾರ ಆ ರೀತಿ ತಾವು ಮನೆ ಮನೆಗೆ ಹೋಗಿ ಚುನಾವಣೆಯನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಎರಡೂ ಪಕ್ಷದ ಕಾರ್ಯಕರ್ತರು ಒಂದೇ ತಾಯಿ ಮಕ್ಕಳಂತೆ ಹಾಲು ಜೇನು ಸೇರಿದಾಗ ಯಾವ ರೀತಿ ರುಚಿ ಆಗ್ತದ ಆ ರೀತಿ ಬೆರೆತು ಈ ಚುನಾವಣೆಯನ್ನು ಮಾಡಿದ್ರೆ ಚುನಾವಣೆ ಬಹಳ ಸುಲಭವಾಗಿ ಆಗ್ತದ. ನಿಶ್ಚಿತವಾಗಿಯೂ ನಮ್ಮ ಲಿಂಗಮೂರ್ತಿ ಅವರು ಹೇಳ್ದಂಗೆ 1 ಲಕ್ಷ ಅಲ್ಲ, 1 ಲಕ್ಷದಕ್ಕಿಂತಲೂ ಹೆಚ್ಚು ಮತ ಇಲ್ಲಿ ನಾವು ತಗೊಳ್ಳಿಕ್ಕೆ ಸಾಧ್ಯ. ನಮ್ಮ HOSADURGA ಇಡೀ ಜಿಲ್ಲೆಯಲ್ಲಿ ಬಲಿಷ್ಠವಾಗಿರ್ತಕ್ಕಂಥ ಬಿಜೆಪಿ ಇಲ್ಲಿರ್ತಕ್ಕಂಥ ಅದರ ಉಪಯೋಗ ಆಗ್ಬೇಕಲ್ಲ. ಈಗ ಹೊಲದೊಳಗೆ ಬೆಳೆ ಬೆಳೆದಿಟ್ಟಿರ್ತೇವೆ, ಬೆಳೆ ಬೆಳೆದು ನಿಂತದನ್ನು ರಾಶಿ ಮಾಡಿ ಮನೆಗೆ ತಂದು ಇಟ್ಟುಕೊಳ್ಳದೆ ಇದ್ರೆ ಅದು ಹಾಳಾಗಿ ಹೋಗ್ತದ. ಆ ರೀತಿ ದೇಶದಲ್ಲಿ ಜನ ಇವತ್ತು ಹಾತೊರಿತಾ ಇದ್ದಾರ, ಹಂಬಲಿಸ್ತಾ ಇದ್ದಾರ, ನರೇಂದ್ರ ಮೋದಿಜಿ ಅವ್ರಿಗೆ ನಾವು ಮತ ಕೊಡಬೇಕು ಅಂತೇಳಿ. ನಾನು ವಿಶ್ವಗುರು ಬಸವಣ್ಣನವರು ಹುಟ್ಟಿದಂಥ ಊರಿನಲ್ಲಿ ಹುಟ್ಟಿ ಬಂದಂಥವನು, ಮಾದಾರ ಚೆನ್ನಯ್ಯನವರು ವಂಶಸ್ಥರು ನಾವು. ನಿಮಗೆ ಗೊತ್ತಿರಲಿ, ನಮಗೆ ಬಸವ ತತ್ವನೇ ಬಹಳ ಮುಖ್ಯ. ಬಸವಣ್ಣನ ವಿಚಾರಗಳನ್ನೇ ನಿತ್ಯ ಜೀವನದಲ್ಲಿ ನಾವು ಅಳವಡಿಸ್ಕೊಂಡು ಬದುಕ್ತಕ್ಕಂಥವ್ರು. ಅದಕ್ಕಾಗಿ ನೀವು ಪ್ರತಿಯೊಬ್ಬರಿಗೂ ಯಾವುದೇ ಸಮುದಾಯದವ್ರಿಗೆ ಅನ್ಯಾಯ ಆಗದ ರೀತಿಯಲ್ಲಿ, ತೊಂದರೆ ಆಗದ ರೀತಿಯಲ್ಲಿ ನಾನು ಖಂಡಿತವಾಗಿಯೂ ನಿಮ್ಮ ಸೇವಕನಾಗಿ ಕೆಲಸ ಮಾಡ್ತೇನೆ ಅಂತ ಅನ್ನೋದನ್ನು ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನ ತಾವೆಲ್ಲ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ತಮಗೆ ನಾನು ವಿನಂತಿ ಮಾಡ್ತೇನೆ, ನಮ್ಮ ಸರ್ಕಾರ ಮತ್ತು ಕೇಂದ್ರದ ನರೇಂದ್ರ ಮೋದಿಜಿಯವರ ಸರ್ಕಾರ, ಯಡಿಯೂರಪ್ಪನವ್ರ ಸರ್ಕಾರ, ಬಸವರಾಜ ಬೊಮ್ಮಾಯಿ ಅವ್ರ ಸರ್ಕಾರ ಮಾಡಿದಂಥ ಕೆಲಸ ಕಾರ್ಯಗಳ ಬಗ್ಗೆ ಹೇಳಬೇಕು. ಅದೇ ರೀತಿಯಾಗಿ ಹಿಂದೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿ ಮಾಡಿರ್ತಕ್ಕಂಥದ್ದನ್ನು ಹೇಳಬೇಕು. ದೇವೇಗೌಡರು ಕೇವಲ 11 ತಿಂಗಳ ದೇಶದ ಪ್ರಧಾನಮಂತ್ರಿಯಾಗಿ ಒಬ್ಬ ರೈತ ಪ್ರಧಾನಮಂತ್ರಿ ಅಂತ ಹೇಳಿ ಸಾಬೀತು ಮಾಡಿರ್ತಕ್ಕಂಥವ್ರು ದೇವೇಗೌಡರು, ಅದ್ರ ಬಗ್ಗೆನೂ ಹೇಳಬೇಕು. ದೇವೇಗೌಡರು ಒಬ್ಬ ಕನ್ನಡಿಗರು ಪ್ರಧಾನಮಂತ್ರಿ ಆದ್ರೆ ಇದೇ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಇದೇ ಕಾಂಗ್ರೆಸ್ ನಾಯಕರು ಸಹಿಸಿಕೊಳ್ಳಲ್ಲ. 11 ತಿಂಗಳಲ್ಲಿ ಅವ್ರನ್ನ ಪ್ರಧಾನಮಂತ್ರಿ ಹುದ್ದೆಯಿಂದ ಕೆಳಗಿಳಿಸಿದ್ರು ಅನ್ನೋದನ್ನು ಜನರಿಗೆ ನೆನಪು ಮಾಡಿಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ.
ಇದು ನಮ್ಮ ಕಾರ್ಯಕರ್ತರು ಮಾಡಬೇಕಾದಂಥ ಕೆಲಸ. ಅದು ಅಲ್ಲದೆ ನೀರಾವರಿ ಯೋಜನೆಗಳ ಬಗ್ಗೆ ನಾನು ಹೆಚ್ಚು ಗಮನ ಕೊಡ್ತೇನೆ. ನಾನು ಸಣ್ಣ ನೀರಾವರಿ ಮಂತ್ರಿಯಾಗಿ, ಮೇಜರ್ ಇರಿಗೇಷನ್ ಮಂತ್ರಿಯಾಗಿ ಇವತ್ತು ನಾನು ಅಪ್ಪರ್ ಭದ್ರಾದ ಬಗ್ಗೆ, ಭದ್ರಾ ಯೋಜನೆಗಳ ಬಗ್ಗೆ, ಅಷ್ಟೇ ಅಲ್ಲದೆ ಉಳಿದಂಥ ಕೆಲಸ ಕಾರ್ಯಗಳ ಬಗ್ಗೆ ನಾನು ಹೆಚ್ಚು ಗಮನ ಕೊಡ್ತಕ್ಕಂಥ ಕೆಲಸ ಮಾಡ್ತೇನೆ. ಕೆರೆ ತುಂಬು ಯೋಜನೆಗಳಿಗೆ ಗಮನ ಕೊಡ್ತಕ್ಕಂಥ ಕೆಲಸ ಮಾಡ್ತೇನೆ. ಮತ್ತು ಜನರಿಗೆ ಬಯಸಿದಂಥ ಮೂಲಭೂತ ಸೌಕರ್ಯಗಳನ್ನು, ಕುಡಿಯುವ ನೀರಿನ ಬಗ್ಗೆ, ಶಿಕ್ಷಣದ ಬಗ್ಗೆ ನಾನು ಹೆಚ್ಚು ಗಮನ ಕೊಡ್ತಕ್ಕಂಥ ಕೆಲಸ ಮಾಡ್ತೇನೆ. 30 ವರ್ಷಗಳ ಕಾಲ ನಾನು ಮುಧೋಳದ ಶಾಸಕನಾಗಿ, ಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ ರಾಜ್ಯದಲ್ಲಿ ಕೆಲಸ ಮಾಡಿದ್ದೇನೆ. ನಾನು ಏನು ಮಾಡಿದೆ ಅನ್ನೋದು ಮೂರೇ ಶಬ್ದದಲ್ಲಿ ಹೇಳ್ಬಿಡ್ತೇನೆ. ನಾನು 94ರಲ್ಲಿ ಶಾಸಕನಾದಾಗ ಮುಧೋಳ ತಾಲೂಕಿನಲ್ಲಿ ಮೂರೇ ಮೂರು ಸರ್ಕಾರಿ ಹೈಸ್ಕೂಲ್ಗಳಿದ್ದು, ಮೂರೇ ಮೂರು ಹಾಸ್ಟೆಲ್ಗಳಿದ್ದು, 150 ಮಕ್ಕಳು ಆ ಹಾಸ್ಟೆಲ್ದಲ್ಲಿ ಓದ್ತಿದ್ರು. ಇವತ್ತು 8 ವಸತಿ ಶಾಲೆಗಳನ್ನು ಮಾಡಿದ್ದೀನಿ, 34 ಹಾಸ್ಟೆಲ್ಗಳನ್ನು ಮಾಡಿದ್ದೀನಿ. ಬಡವರ ಮಕ್ಕಳು, ಎಲ್ಲ ವರ್ಗದವರು, ಎಲ್ಲ ಜಾತಿಯವರು, 10,000 ಮಕ್ಕಳು ಉಂಡು ಓದ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೀನಿ. ಅವ್ರ ತಂದೆ ತಾಯಿಗಳಿಗೆ ಒಂದೇ ಒಂದು ರೂಪಾಯಿದು ಭಾರ ಇಲ್ಲ, ಫೀ ಕೊಡಬೇಕಾಗಿಲ್ಲ. ಮಕ್ಕಳ ಕಟಿಂಗ್ ಮಾಡೋದು, ತಲೆಗೆ ಎಣ್ಣೆ ಹಚ್ಚಲಿಕ್ಕೆ ಸುಧಾ ಸರ್ಕಾರದ ಖರ್ಚಿನಲ್ಲಿ ಮಾಡ್ತಕ್ಕಂಥ ಕೆಲಸ ನಾನು ಮಾಡಿದ್ದೀನಿ. ಅಷ್ಟೇ ಅಲ್ಲದೆ ಈ ಕರೋನಾ ಸಂದರ್ಭದಲ್ಲಿ ಮತ್ತು ಇನ್ನುಳಿದ ಕೆಲವು ರೋಗ ರುಜಿನಗಳು ಬಂದು ತಂದೆ ತಾಯಿ ತೀರ್ಕೊಂಡಂಥವ್ರು ಅವ್ರ ಮಕ್ಕಳಿಗೆ ಒಂದು ವಸತಿ ಶಾಲೆ ಮಾಡಿಸಿ, ಅವ್ರ ಮಕ್ಕಳಿಗೆ ಒಂದು ವಸತಿ ಶಾಲೆ ಮಾಡಿಸಿ. ಅನಾಥ ಮಕ್ಕಳೇನಿದ್ದಾರೆ, ತಂದೆ ತಾಯಿ ಇಲ್ಲದ ಮಕ್ಕಳೇನಿದ್ದಾರೆ, ಯಾರೂ ಸಾಕ್ಲಿಕ್ಕೆ ಅವ್ರನ್ನ ಜೋಪಾನ ಮಾಡ್ಲಿಕ್ಕೆ ಇಲ್ಲದಂಥದ್ದನ್ನ ಸರ್ಕಾರಿ ವ್ಯವಸ್ಥೆ ಒಳಗೆ ಮಾಡಿಕೊಟ್ಟಿನಿ, ನಿಮ್ಗೆ ಗೊತ್ತಿದೆ. ಅದಕ್ಕೆ ಆ ರೀತಿ ಕೆಲಸ ಮಾಡ್ತಕ್ಕಂಥವ್ರು ನಾನು. ರೈತರು, ನಾನು ಶಾಸಕನಾದಾಗ ಇಡೀ ಮುಧೋಳ ತಾಲೂಕಿನಲ್ಲಿ 5 ಲಕ್ಷ ಟನ್ ಕಬ್ಬು ಬೆಳೀತಿದ್ರು. ಇವತ್ತು ಅವತ್ತು ಒಂದೇ ಸಕ್ಕರೆ ಕಾರ್ಖಾನೆ ಇತ್ತು. ಇವತ್ತು 1 ಕೋಟಿ ಟನ್ ಕಬ್ಬು ಬೆಳೀತಾರ, 10 ಸಕ್ಕರೆ ಕಾರ್ಖಾನೆಗಳು ಕೆಲಸ ಮಾಡ್ತಾರೆ. ಇದು ನಾನು ಮಾಡಿರ್ತಕ್ಕಂಥದ್ದು. ಸಿಮೆಂಟ್ ಉದ್ಯಮಗಳನ್ನ ಸ್ಥಾಪನೆ ಮಾಡಿಸಿದ್ದೀನಿ, ಸರ್ಕಾರಿ ಡಿಗ್ರಿ ಕಾಲೇಜುಗಳು 3 ಮಾಡಿದ್ದೀನಿ, ಮಹಿಳಾ ಡಿಗ್ರಿ ಕಾಲೇಜ್ ಮಾಡಿದ್ದೀನಿ. ಏನಿದು ಇಲ್ಲ ನನಗೆ, ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡಿದ್ದೀನಿ. ಇನ್ನೂ ನಿಮಗೆ ಸಮಯ ಅದ, ಬೇಕಾದ್ರೆ ಒಂದು ಬಸ್ ಮಾಡಿಕೊಂಡು ಹೋಗಿ ನೋಡಿ ಬಂದು ನನಗೆ ಓಟ್ ಹಾಕ್ರಿ ಅಂತ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ.
ದೇವೇಗೌಡರು ಕೂಡ ಈ ದೇಶದ ಪ್ರಧಾನಮಂತ್ರಿಯಾಗಿ ಸಾಕಷ್ಟು ಏಳು ಬೀಳುಗಳನ್ನ ನೋಡಿ ಪಕ್ಷ ಸಂಘಟನೆ ಮತ್ತು ಪಕ್ಷ ಕಟ್ಟಂತ ಸಂದರ್ಭದಲ್ಲಿ ಸಾಕಷ್ಟು ಅನುಭವ ಹೊಂದಿರೋಂಥ ಮನುಷ್ಯ. ಆ ದೇವೇಗೌಡರು ಕೂಡ ಇವತ್ತು ನರೇಂದ್ರ ಮೋದಿ ಅವರನ್ನ ಒಪ್ಕೊಂಡಿದ್ದಾರೆ. ನರೇಂದ್ರ ಮೋದಿ ಅವರನ್ನ ಒಪ್ಕೊಂಡು ಅವ್ರ ಜೊತೆಗೆ ಮೈತ್ರಿ ಮಾಡ್ಕೊಂಡು ಇವತ್ತು NDA ಪಕ್ಷದ ಜೊತೆಗೆ ಕೈ ಜೋಡಿಸಿದ್ದಾರೆ. ಹಾಗಾಗಿ ನಾವೆಲ್ಲ ಇವತ್ತು NDA ಕೂಟದ ಅಭ್ಯರ್ಥಿ ಗೋವಿಂದ ಕಾರಜೋಳ ಅವ್ರನ್ನ ಅನಿವಾರ್ಯವಾಗಿ ನಾವು ಗೆಲ್ಲಿಸಲೇಬೇಕು, ನಾವು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮಾಡಲೇಬೇಕು ಅನ್ನುವಂಥದ್ದು ನಮ್ಮ ಮನಸ್ಸಿನಲ್ಲಿದ್ರೆ ನಾವು ಬಿಜೆಪಿ ಪಕ್ಷದ ಕಮಲದ ಗುರುತಿಗೆ ನಿಂತಿರುವಂತ ನಮ್ಮ ಕಾರಜೋಳ ಸಾಹೇಬ್ರನ್ನ ಅತಿ ಹೆಚ್ಚು ಮತದಿಂದ ಗೆಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಈ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟಿದ್ಮೇಲೆ ಎಷ್ಟು ಹದಗೆಟ್ಟೋಗೈತೆ ಈ ಸಮಾಜ, ಈ ತಾಲೂಕಲ್ಲಿ, ಈ ರಾಜ್ಯದಲ್ಲಿ ಅನ್ನೋದನ್ನ ನಾವು ಒಂದ್ಸಾರಿ ಗಮನಿಸಬೇಕಾಗುತ್ತೆ. ಮೊದಲು 10 ಕೆಜಿ ಅಕ್ಕಿ ಕೊಡ್ತಿದ್ದಿದ್ರೆ ಈಗ 5 ಕೆಜಿ ಅಕ್ಕಿ ಕೊಟ್ಟು 5 ಕೆಜಿ ದುಡ್ಡು ಕೊಡ್ತೀವಿ ಅಂತ, ಆ ದುಡ್ಡನ್ನು ಕೊಟ್ಟಿಲ್ಲ. ಆ 5 ಕೆಜಿ ಅಕ್ಕಿ ಕೇಂದ್ರ ಸರ್ಕಾರದಿಂದ ಬಂದಿರೋಂಥ ಅಕ್ಕಿ, ಕೇಂದ್ರ ಸರ್ಕಾರದಿಂದ ಬಂದಿರೋ ಅಕ್ಕಿನೂ ಇವರು ವ್ಯವಸ್ಥಿತವಾಗಿ ಕೊಡಕ್ ಆಗ್ತಾ ಇಲ್ಲ. ಅದ್ರ ಜೊತೆಗೆ ಯಾವುದೇ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಬಂತು ಅಂದ್ರೆ ಸ್ನೇಹಿತರೆ ಕೇಳ್ಕೊಳ್ರಿ, ಕಾಂಗ್ರೆಸ್ ಬಂದೈತೆ ಅಂದ್ರೆ ಅದ್ರ ಹಿಂದೆನೆ ಬರ ಬಂದೈತೆ ಅಂತಾನೆ ತಿಳ್ಕೊಬೇಕು ನಾವು. ನೋಡಿದಿರಲ್ವ, ಬಿಜೆಪಿ ಪಕ್ಷ ಇದ್ದಾಗ ಕೆರೆ ಕೋಡಿ ಎಲ್ಲ ಬಿದ್ದು ಕೆರೆಗಳೆಲ್ಲ ಒಡೆದೋಗಿ ಈ ಹಳ್ಳ ತೊರೆ ಎಲ್ಲ ಹರಿದು ಎಲ್ಲ ಕೋಡಿ ಇತಿಹಾಸದಲ್ಲೇ ತುಂಬಿಲ್ದಂತ ವಾಣಿವಿಲಾಸ ಕೆರೆ ಕೂಡ ತುಂಬೋಯ್ತು. ಹೌದಲ್ಲ? ಕೇವಲ ಒಂದೇ ವರ್ಷ, ಹೋದ ವರ್ಷ ಮಳೆ ಬಂದಿಲ್ಲ, ಹೋದ ವರ್ಷ ಸರ್ಕಾರ ಬಂತು. ಸಿದ್ದರಾಮಯ್ಯ ಅವರ ಸರ್ಕಾರ ಬಂದೈತೆ, ಕಾಂಗ್ರೆಸ್ ಸರ್ಕಾರ ಇಲ್ಲಿ ನೆಲ ಕಚ್ಚೈತೆ ಅಂದ್ರೆ, ಕಾಲಿಟ್ಟೈತೆ ಅಂದ್ರೆ ಬರ ಕಟ್ಕೊಂಡೇ ಬರೋದ. ಬಂದ್ರು ಅವ್ರಿಗೆ ಲಾಭ ಲಾಭ, ಅದಕ್ಕಾಗಿನೇ ಅವ್ರಂಗ್ ಮಾಡೋದು.
ಒಟ್ಟಾರೆ ಕರ್ನಾಟಕದ.